ನಮಸ್ಕಾರ ಎಲ್ಲರಿಗೂ, welcome back to Bhoomi Shetty's YouTube channel. ಇನ್ನು ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಸೊ ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಹಾಗೆ ಕಮೆಂಟ್ ಮಾಡಿ ನಿಮಗೆ ಯಾವ ಥರ ವೀಡಿಯೋಸ್ ಬೇಕು ಅಂತ, ನಾನು ಅದೇ ಥರ ವೀಡಿಯೋಸ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ ಯಾವ ಥರ ವೀಡಿಯೋಸ್ ಬೇಕು ಅಂತ. ಸೊ ಹಾಗಾಗಿ ನನಗೂ ಹೆಲ್ಪ್ ಆಗುತ್ತೆ, ಯಾವ ಥರ ವೀಡಿಯೋಸ್ ನಿಮ್ಗೆ ಇಷ್ಟ ಆಗುತ್ತೆ ನಾನು ಅದೇ ಥರ ಟ್ರೈ ಮಾಡ್ತೀನಿ ಮಾಡೋಕ್ಕೆ. ನನಗೂ ಇಷ್ಟು ದಿವಸ ಟೈಮ್ ಮ್ಯಾನೇಜ್ ಆಗ್ತಾ ಇರಲಿಲ್ಲ ಮಾಡೋಕ್ಕೆ, ವೀಡಿಯೋಸ್ನೆಲ್ಲ ಮಾಡಿ ಎಡಿಟ್ ಮಾಡಿ ಎಲ್ಲ ಹಾಕೋಕ್ಕೆ. ನಾನು ನನ್ನ ಪರ್ಸ್ನಲ್ ವಿಷಯದಿಂದ ಬ್ಯುಸಿ ಇದ್ದೀನಿ, ನನಗೂ ವರ್ಕ್ ಮತ್ತು ಇದು ಎಲ್ಲ ಮಾಡೋಕ್ಕೆ ಸ್ವಲ್ಪ ಟೈಮ್ ಮ್ಯಾನೇಜ್ ಆಗ್ತಾ ಇರಲಿಲ್ಲ. ಹಾಗಾಗಿ ಇನ್ಮೇಲೆ ವಿಡಿಯೋ ಮಾಡೋಕ್ಕೋಸ್ಕರನೇ ಅಂತಲೇ ನಾನು ಟೈಮ್ನ ಸ್ಪೆಂಡ್ ಮಾಡ್ತೀನಿ. ಇನ್ನು ಡೈಲಿ ವೀಡಿಯೋಸ್ನೆಲ್ಲ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇನ್ನು ಖಂಡಿತವಾಗಿಯೂ ಅಪ್ ವೀಡಿಯೋಸ್ ಎಲ್ಲ ಮಾಡ್ತಾನೆ ಇರ್ತೀನಿ. ಇದು ಆ್ಯಕ್ಚುಲಿ ಸ್ಯಾಟರ್ಡೇ ವೀಡಿಯೋ ಇದು. ನನಗೆ ಕಾರಣಾಂತರಗಳಿಂದ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಸೊ ಹಾಗಾಗಿ ಈಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನಾನು ನನ್ನ ತಮ್ಮ ಇಬ್ಬರು ಶನೀಶ್ವರ ದೇವಸ್ಥಾನಕ್ಕೆ ಬಂದ್ವಿ. ಈ ದೇವಸ್ಥಾನ ಎಲ್ಲಿ ಬರುತ್ತೆ ಅಂದರೆ ಹಿರೇಮಗಳೂರು ಹೋಗೋ ರೋಡಲ್ಲಿ. ಅದು ಗೊತ್ತಾಗಿಲ್ಲ ಅಂದರೆ ರೈಲ್ವೆ ಸ್ಟೇಷನ್ ಪಕ್ಕನೇ ಇರೋದು, ರೈಲ್ವೆ ಸ್ಟೇಷನ್ ಹೋಗೋ ರೋಡ್ ಪಕ್ಕನೇ ಇರೋದು ಶನೀಶ್ವರ ದೇವಸ್ಥಾನ. ಹಾಗೆ ನಾವು ಅಲ್ಲೇ ಕೈ ಕಾಲೆಲ್ಲ ತೊಳ್ಕೊಂಡು ಬಂದ್ವಿ ನಾನು ನನ್ನ ತಮ್ಮ. ಆಮೇಲೆ ಅಲ್ಲೇ ಎಳ್ಬತ್ತಿ ಮತ್ತು ಎಣ್ಣೆ ತೊಗೊಳ್ಳೋಣ ಅಂತ ಅಲ್ಲಿ ಹೋದ್ವಿ, ಮಾರ್ತಾಯಿದ್ರು, ತೊಗೊಂಡ್ವಿ. ಆಮೇಲೆ ಅದನ್ನು ತೊಗೊಂಡು ಇಬ್ಬರೂ ಬಂದ್ವಿ. ಬಂದು ಹಾಗೆ ಫಸ್ಟ್ ಇಲ್ಲಿ ಹೊರಗೇ ಎಲ್ಲ ನಿಂತ್ಕೊಂಡೆಲ್ಲ ಕೈಯೆಲ್ಲ ಮುಗ್ದು ಆಮೇಲೆ ಎಳ್ಬತ್ತಿ ಎಲ್ಲ ಹಚ್ಚಿದ್ವಿ. ನಾನು ಫಸ್ಟೆಲ್ಲ ಹಚ್ಚಿದೆ ಎಳ್ಬತ್ತಿನ, ಆಮೇಲೆ ಅವನಿಗೆ ಕೊಟ್ಟೆ. ಅಲ್ಲಿ ಇಬ್ಬರು ಮಕ್ಕಳು ನೋಡ್ತಾಯಿದ್ರು, ಏನು ವೀಡಿಯೋಸ್ ಮಾಡ್ತಾಯಿದ್ದಾರೆ ಏನು ಅಂತೆಲ್ಲ ನೋಡಿ ನಗಾಡ್ತಾಯಿದ್ರು. ಆಮೇಲೆ ಸ್ಮೈಲ್ ಮಾಡಿದ್ರು ಇಬ್ಬರೂ. ಆಮೇಲೆ ನನ್ನ ತಮ್ಮಂಗೆ ಕೊಟ್ಟೆ, ಅವನು ಅಷ್ಟೇ ಎಳ್ಬತ್ತಿ ಹಚ್ದ. ಯಾಕೆಂದರೆ ಅವ್ನ ಫೇಸ್ ಕಾಣಿಸಿಲ್ಲ ಈ ಸಲ, ಎಲ್ಲ ಅವನೇ ವೀಡಿಯೋ ಮಾಡಿರೋದು. ಈ ವೀಡಿಯೋ ಫುಲ್ ಇದು ಏನು ಇವತ್ತು ಅಪ್ಲೋಡ್ ಮಾಡಿದ್ದೀನಿ ಎಲ್ಲ ಅವನೇ ವೀಡಿಯೋ ಮಾಡಿರೋದು. ಹಾಗಾಗಿ ಆಮೇಲೆ ಹಾಗೆ ಎಣ್ಣೆ ಕಟ್ ಮಾಡಿ ಅಂತ ಬಂದೆ, ಅಲ್ಲೇ ಕತ್ರಿ ಇಟ್ಟಿದ್ದರು. ಎಣ್ಣೆ ಪ್ಯಾಕೆಟ್ನ ಕಟ್ ಮಾಡಿದೆ. ಆಮೇಲೆ ಅಲ್ಲೇ ಶನೀಶ್ವರನ ವಿಗ್ರಹ ಇದೆ, ಅದಕ್ಕೇ ಎಣ್ಣೆ ಹಾಕಬೇಕು, ಹಾಕಿದ್ವಿ. ಆಮೇಲೆ ಅಲ್ಲೇ ಕೂಡ ಬಾಕ್ಸ್ ಕೂಡ ಇಟ್ಟಿದ್ದರು. ನಾವು ಮತ್ತು ಆಮೇಲೆ ಅದು ರ್ಯಾಪರ್ಸ್ನೆಲ್ಲ ಎಲ್ಲಾದರೂ ಬಿಸಾಕ್ಬಿಡ್ತೀವಿ, ಗಲೀಜಾಗುತ್ತೆ ಅಂತ ಹೇಳಿಬಿಟ್ಟು ಪಾಪ ಎಲ್ಲ ಅವರ ಫುಲ್ ದೇವಸ್ಥಾನದವರ ಕಮಿಟಿಯವರು ಎಲ್ಲ ಮಾಡಿಟ್ಟಿದ್ದಾರೆ. ತುಂಬ ಚೆನ್ನಾಗಿ ಮಾಡಿಟ್ಟಿದ್ರು ಆ ಥರ ಎಲ್ಲ. ಹೌದು, ಈಗ ಹೋದವರೆಲ್ಲ ಒಂದೇ ಥರ ಮಾಡಲ್ಲ ಅಲ್ವಾ, ಹಾಗಾಗಿ ಎಲ್ಲ ಹಾಕ್ದವರೆಲ್ಲ ಅದೇ ಬಾಕ್ಸಿಗೆ ಹಾಕಬೇಕು ರ್ಯಾಪರ್ಸ್ ಎಲ್ಲ. ಆಮೇಲೆ ಹಾಗೆ ಒಳಗೆ ಬಂದ್ವಿ. ಒಳಗೆ ಬಂದಾಗ ಪೂಜಾರರು ಎಲ್ಲ ಎಲ್ಲರೂ ತಂದಿದ್ದು ಪೂಜೆ ಸಾಮಾನೆಲ್ಲ ಇಸ್ಕೊಂಡು ಎಲ್ಲ ಇದು ಮಾಡ್ತಾಯಿದ್ರು ದೇವ್ರ ಹತ್ರ. ಆಮೇಲೆ ಹಾಗೆ ಮಂಗಳಾರತಿ ಕೂಡ ಆಯಿತು.
ಆಯಿತು, ದೇವ್ರ ಹತ್ರ ಎಲ್ಲ ಚೆನ್ನಾಗಿ ಬೇಡ್ಕೊಂಡು ಎಲ್ಲ ಬಂದ್ವಿ ನಾನು ತಮ್ಮ. ಆಮೇಲೆ ಹಂಗೆ ಸುಮ್ಮನೆ ಒಂದು ವೀಡಿಯೋ ಮಾಡಿಕೊಂಡೆ ದೇವಸ್ಥಾನದ್ದು ಒಳಗೆ. ಶ್ರೀ ಶನೀಶ್ವರ ಸ್ವಾಮಿ ದೇವಾಲಯ ಅಂತ ಅಲ್ಲಿ ಬರೆದಿತ್ತು. ಸೊ ಹಾಗಾಗಿ ಅದನ್ನು ಮಾಡಿಕೊಂಡೆ ವೀಡಿಯೋನ. ಆಮೇಲೆ ಹಾಗೆ ಪ್ರದಕ್ಷಿಣೆ ಹಾಕೋಣ ಅಂತ ಒಂದು ರೌಂಡು ಬಂದ್ವಿ. ಅವನು ವೀಡಿಯೋ ಮಾಡ್ತಾಯಿದ್ದ. ಆಮೇಲೆ ಹಾಗೆ ಪ್ರದಕ್ಷಿಣೆ ಎಲ್ಲ ಹಾಕೊಂಬಂದ್ವಿ. ಎಲ್ಲ ಈ ಸಲ ಅವನೇ ವೀಡಿಯೋ ಮಾಡಿರೋದು. ಯಾವ ಥರ ಮಾಡಿದ್ದಾನೆ ಅಂತ ನಾನು ಈಗಲೇ ನೋಡ್ತಾ ಇರೋದು ಎಡಿಟ್ ಮಾಡುವಾಗ. ಅವ್ನು ಸ್ವಲ್ಪ ಎಲ್ಲ ಶೇಕೆಲ್ಲ ಮಾಡಿದ್ದಾನೆ, ಬಟ್ ಆದರೂ ತುಂಬ ಚೆನ್ನಾಗಿ ನನಗೆ ವೀಡಿಯೋ ಮಾಡಿಕೊಟ್ಟಿದ್ದಾನೆ. ಅದೇ ಖುಷಿ ನನಗೆ ತುಂಬ. ಆಮೇಲೆ ನನಗೆ ಗೊತ್ತಿರಲಿಲ್ಲ ಅವನು ಸೆಲ್ಫಿ ಥರ ಇದು ಮಾಡ್ಕೊಂಡು ಅವನು ಹಾಯ್ ಅಂತೆಲ್ಲ ಮಾಡಿದ್ದಾನೆ. ಆಮೇಲೆ ಹಾಗೆ ಪ್ರದಕ್ಷಿಣೆ ಎಲ್ಲ ಹಾಕೊಂಬಂದ್ವಿ. ಆಮೇಲೆ ತೀರ್ಥ ಪ್ರಸಾದ ಎಲ್ಲ ತೊಗೊಂಡ್ವಿ. ಆಮೇಲೆ ಹಾಗೆ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಹೋಗೋಣ ಅಂತ ಇಬ್ಬರು ಬಂದು ಕೂತ್ಕೊಂಡ್ವಿ. ಆಮೇಲೆ ಹಾಗೆ ಇಬ್ಬರು ಒಂದು ಫೋಟೋ ತೊಗೊಳ್ಳೋಣ ಅಂತ ಫೋಟೋ ತೊಗೊಂಡ್ವಿ, ನಾನು ನನ್ನ ತಮ್ಮ. ಆಮೇಲೆ ಎಲ್ಲ ಫೋಟೋ ಎಲ್ಲ ತೊಗೊಂಡು ಆಮೇಲೆ ಒಂದು ಸಲ ಸುಮ್ಮನೆ ವೀಡಿಯೋ ಮಾಡಿದೆ ಒಂದು ದೇವಸ್ಥಾನ ಹಿಂದೆ ಮುಂದೆ ಸುತ್ತಮುತ್ತ ಎಲ್ಲ ವೀಡಿಯೋ ಮಾಡಿದೆ. ಆಮೇಲೆ ಅಲ್ಲಿಂದ ದೇವಸ್ಥಾನದಿಂದ ಮನೆಗೆ ಹೊರಟ್ವಿ. ಆಮೇಲೆ ಮನೆಗೆ ಹೊರಡುವಾಗ ಅವನ್ನೆಲ್ಲ ವೀಡಿಯೋಸ್ ಮಾಡ್ಕೊತೀನಿ ನಾನು, ಏನೇನು ಬರುತ್ತೆ ಅಂತೆಲ್ಲ ಆ ಕಡೆ ಈ ಕಡೆ ಎಲ್ಲ ವೀಡಿಯೋಸ್ ಮಾಡ್ಕೊತಾ ಇದ್ದ. ಅವನಿಗೆ ಇಲ್ಲಿ ನಮ್ಮ ಕೋಟೆಯಲ್ಲಿ ಒಂದು ಕೆರೆ ಇದೆ, ಅದನ್ನು ಕೆರೆದು ವೀಡಿಯೋ ಮಾಡ್ಬೇಕು ನಾನು ಅಂತಿದ್ದ. ಕೋಟೆ ಕೆರೆ ಎಲ್ಲ ವೀಡಿಯೋ ಮಾಡ್ಕೊಂಡಿದ್ದಾನೆ. ಹಾಗೆ ಮನೆಗೆ ಹೋಗೋಣ ಅಂತ ಹೊರಟ್ವಿ. ಆಮೇಲೆ ಹಾಗೆ ನಾವು ಮನೆ ಹತ್ರ ಹೋಗುವಾಗ ನನ್ನ ಸ್ಕೂಲ್ ಸೈಡ್ ಹೋದೆ. ನಾನು ಎಲ್ ಕೆ ಜಿಯಿಂದ ಟೆಂತ್ ತನಕ ಓದಿದ್ದು ಟಿ ಎಮ್ ಎಸ್ ಅಂತ, ಟೌನ್ ಮಹಿಳಾ ಸಮಾಜ ಅಂತ ಸ್ಕೂಲಲ್ಲೇ. ಹಾಗೆ ಅದು ಲೈಬ್ರರಿ ರೋಡ್ ಕೂಡ. ಆಮೇಲೆ ಈ ಕಡೆ ಲೆಫ್ಟ್ ಸೈಡ್ ಚಿಕ್ಕಮಗಳೂರು ಕ್ಲಬ್ ಸಿಗುತ್ತೆ. ಆಮೇಲೆ ಹಾಗೆ ನಾವು ಮನೆ ಹತ್ರ ಬಂದ್ವಿ, ಹೊಸಮನೆ ಬಡಾವಣೆ. ಆಮೇಲೆ ನಾನು, ಅಮ್ಮ, ತಮ್ಮ ಎಲ್ಲರೂ ಬಿರಿಯಾನಿ ತೊಗೊಳ್ಳೋಣ ಅಂತ ಬಂದ್ವಿ. ಅದು ನಮ್ಮ ಚಿಕ್ಕಮಗಳೂರಲ್ಲಿ ಫೇಮಸ್ ಆಗಿರೋ ಕ್ಯಾಪ್ಟನ್ ದೊನ್ನೆ ಬಿರಿಯಾನಿ ಬಂದ್ವಿ. ಅದು ಎಲ್ಲಿ ಲೊಕೇಟ್ ಆಗಿದೆ ಅಂದರೆ post office road opposite, actually post office ಅಪೋಸಿಟ್ಟೇ ಇರೋದು ಅದು ದೊನ್ನೆ ಬಿರಿಯಾನಿ. ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ, ನನಗಂತೂ ತುಂಬ ಇಷ್ಟ ಇಲ್ಲಿ. ಹಾಗಾಗಿ ಯಾವಾಗಲೂ ನಾವು ಇಲ್ಲೇ ತೊಗೊಳ್ಳೋದು. ಆಮೇಲೆ ನಾವೆಲ್ಲ ಒಳಗೆ ಹೋದ್ವಿ. ಒಳಗೆ ಹೋಗಿ ಹಾಗೆ ಎಲ್ಲ ಆರ್ಡರ್ ಮಾಡಿದ್ವಿ, ಏನೇನು ಬೇಕು ಅಂತೆಲ್ಲ ಆರ್ಡ್ರ್ ಮಾಡಿದ್ವಿ. ಪಾರ್ಸೆಲ್ಗೆ ಪಾರ್ಸೆಲ್ ಅಂತ ಹೇಳಿದ್ವಿ, ಮನೆಗೆ ತೊಗೊಂಡೋಗೋಣ ಅಂತ. ಆಮೇಲೆ ಹಾಗೆ ನಾನು ಸುಮ್ಮನೆ ಒಂದು ವೀಡಿಯೋ ಮಾಡಿಕೊಂಡೆ. ಆಮೇಲೆ ನನ್ನ ತಮ್ಮಂಗೇನು ಜ್ಯೂಸ್ ಬೇಕು ಅಂದ, ಅದಕ್ಕೆ ಅಲ್ಲಿ ನೋಡ್ತಾಯಿದ್ರು ಏನು ಅಂತ. ಆಮೇಲೆ ಜೀರಾ ತೊಗೊಂಡ. ಆಮೇಲೆ ಪಾರ್ಸೆಲ್ಗೆ ಹೇಳಿದ್ವಲ್ಲ, ಪಾರ್ಸೆಲೆಲ್ಲ ಆಗಿತ್ತು, ತಂದುಕೊಟ್ರು. ಯಾಕೆಂದರೆ ಇನ್ನು ಶ್ರಾವಣ ಸ್ಟಾರ್ಟ್ ಅಲ್ಲ ಅಂತ ಹೇಳ್ಬಿಟ್ಟು ತಿನ್ಬಿಡೋಣ ಅಂತೇಳಿ ತಿಂದ್ಬಿಟ್ವಿ ಅಷ್ಟೇ, ಮತ್ತಿನ್ನು ತಿನ್ನೋಂಗಿರಲ್ವಲ್ಲ ಅಂತ. ಆಮೇಲೆ ಮನೆಗೆ ಬಂದು ಸ್ವಲ್ಪ ರೀಲ್ಸ್ ಮಾಡ್ಕೊಂಡ್ವಿ. ಆಮೇಲೆ ನೆಕ್ಸ್ಟ್ ವೀಡಿಯೋ ಆ್ಯಕ್ಚುಲಿ ಭೀಮನ ಅಮಾವಾಸ್ಯೆದು ಹಾಕಿದ್ದೀನಿ, ಅದಕ್ಕೆ ಮ್ಯೂಸಿಕ್ ಹಾಕ್ತೀನಿ. Thank you for watching. See you next video. Bye.